ಹಾ ಮುನಿಯಮ್ಮ, ನೋಡು ನೋಡು, ಗಲೀಜಿಲ್ದೇ ಇರೋ ಹಾಗೆ ಅಚ್ಚುಕಟ್ಟಾಗಿ ಒರೆಸಿಡು. ಅಲ್ಲಿ ಎಂಕಮ್ಮ ತೊಳೆಯತ್ತಾ ಇದ್ದಾಳೆ, ನಾನು ಹೇಳಿದ್ದೀನಿ ಅಚ್ಚುಕಟ್ಟಾಗಿ ತೊಳೆಯೋಕ್ಕೆ. ನೀನೊಂದು ಪಾತ್ರೆ ಬಿಡದಿರೋ ಹಾಗೆ ನೀಟಾಗಿ ಒರೆಸಿಡು. ಮತ್ತೆ ನೀರಿನ ಜಿಡ್ಡು ಅದು ಇದು ಕಾಣಿಸಿದ್ರೆ ನಮ್ಮ ಮತ್ತೆ ನನ್ನ ಕ್ಲಾಸ್ ತಗೋತಾರೆ ಅಷ್ಟೇನೆ. ಅಯ್ಯೋ ಆಯ್ತು ಬಿಡಿ ಅಮ್ಮನರೇ, ಮಾಡ್ತೀನಿ ಬಿಡ್ರಿ, ನೀವೇನು ತಲೆ ಕೆಡ್ಸ್ಕೊಂಬೇಡ್ರಿ, ಸುಮ್ಕಿರಿ ಮಾಡ್ತೀನಿ. ಅಯ್ಯೋ ದೊಡ್ಡಮ್ಮನವ್ರ ಬಗ್ಗೆ ನಿಮ್ಗಿನ್ನ ಗೊತ್ತಿಲ್ಲ, ಏನಾನ ಒಂದು ಸಣ್ಣ ಚುಕ್ಕೆ ಪಟ್ಟೆ ಕಾಣ್ತು ಅಂದರೆ ಅವ್ರು ಏನಿಲ್ಲ, ಅಯ್ಯೋ ರಾಮ ರಂಪ ರಾಮಾಯಣ ಮಾಡ್ಬಿಡ್ತಾರೆ ಕಣ್ರವ. ಅವ್ರ ಹತ್ರ ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕು. ಅಯ್ಯೋ ನಾವು ಎಷ್ಟು ವರ್ಷದಿಂದ ನೋಡ್ಕೊ ಬಂದಿಲ್ಲ ನಮ್ಮ ದೊಡ್ಡಮ್ಮ ಅವ್ರನ್ನ. ಹ್ಞೂ ಇವಳೇನಪ್ಪ ಹಿಂಗೆ ಹೇಳ್ತಾವಳೆ? ಹೌದು, ಹಾಗೆ ನಾನು ಹಂಗೇನೆ, ನನಗೆ ಅಚ್ಚುಕಟ್ಟಾಗಿರ್ಬೇಕು, ಏನು ಗಲೀಜಾಗಿರಬಾರ್ದು, ಎಲ್ಲ ಕೆಲಸ ಕರೆಕ್ಟಾಗಿ ಆಗ್ಬಿಡ್ಬೇಕು. ಸರಿ ಸರಿ, ಈಗ ಎಲ್ಲ ನೀಟಾಗಿ ಒರೆಸಿಡು. ಎಂಕಮ್ಮನ ಪಾತ್ರೆ ಆಗಿದ್ರೆ ಇನ್ನೊಂದಷ್ಟು ತಂದಿಡೋಕೆ ಹೇಳ್ತೀನಿ, ಒರೆಸಿ ಎಲ್ಲ ಬಿಸಿಲಲ್ಲಿ ನೀಟಾಗಿ ಜೋಡಿಸ್ಬಿಡು. ಸರಿ ಕಣ್ರವ, ನೀವು ಹೇಳೋಗ್ರಿ. ಸರ್ಸು ಸರ್ಸು, ಆಯ್ತೇನೆ ಎಲ್ಲ ಪಾತ್ರೆ ತಿಕ್ಕಿ ಒರೆಸಿಟ್ಟಿದ್ದು? ನಾನಿಲ್ಲಿ ಶೆಲ್ಫ್ ಎಲ್ಲ ಒರೆಸಿಟ್ಟಿದ್ದೀನಿ, ಎಲ್ಲ ಪಾತ್ರೆ ಆಗಿದ್ರೆ ಒಂದೊಂದೇ ಒಳಗಡೆ ತಗೊಂಡ್ ಬಾ, ಜೋಡಿಸಿಡೋಣಂತೆ. ಈ ಮುನಿಯಮ್ಮನ ಎಂಕಮ್ಮ ಅದೆಲ್ಲಿ ಹೋದ್ರೋ ಕಾಣೆ, ಅವಾಗಿಂದ ನೋಡ್ತಾ ಇದೀನಿ, ಒಳಗಡೆ ಒಬ್ಳು ಪತ್ತೆ ಇಲ್ಲ. ಅದೆಲ್ಲಿ ಹೋದ್ರು ನೋಡ್ಕೊಂಡ್ ಬಾ ಮೊದ್ಲು ಅವ್ರನ್ನ. ಅತ್ತೆ ನೀವು ಇಲ್ಲೇ ಬಂದ್ಬಿಟ್ರಾ? ಏನೇ ಇದು, ಪಾತ್ರೆ ತೊಳೆದು ಒರೆಸಿಡು ಅಂತ ನಾನು ನಿನ್ಗಲ್ವೇನೆ ಹೇಳಿದ್ದು? ನೀನ್ ಹೋಗಿ ಹೋಗಿ ಅವಳ ಹತ್ರ ಕೆಲಸ ಮಾಡಿಸ್ತಾ ಇದೆಯಲ್ಲೇ. ಅತ್ತೆ ಅದು ಅಷ್ಟೊಂದು ಪಾತ್ರೆ ತೊಳೆದ್ರೆ ಕೈಯೆಲ್ಲ ಒದ್ದೆ ಆಗಿ ಪೊರೆ ಬಿಟ್ಟಂಗೆ ಆಗ್ಬಿಡುತ್ತೆ ನನಗೆ. ಅದಕ್ಕೆ ಮುನಿಯಮ್ಮ ಎಂಕಮ್ಮ ಹಿಂಗೆ ಖಾಲಿ ಕೂತಿದ್ರಲ್ಲ, ಅದಕ್ಕೆ ತೊಳ್ಕೊಡಿ ಅಂದೆ ಅಷ್ಟೇ. ಅವ್ರು ಅದಕ್ಕೆ ಕುತ್ಕೊಂಡು ತೊಳಿತಾ ಇದ್ರು. ಏನಿಲ್ಲ ಅತ್ತೆ, ಈಗೆಲ್ಲ ತಗೊಂಬಂದು ಒಳಗಡೆ ತಂದಿಟ್ಬಿಡ್ತೀನಿ, ನೀವು ನೀಟಾಗಿ ಜೋಡ್ಸಿರುತ್ತೆ, ಕೆಲಸ ಮುಗ್ದೋಗ್ಬಿಡುತ್ತೆ. ಕರ್ಮ ಕರ್ಮ, ಅದ್ ಯಾವ ಪ್ರಾರಬ್ಧಕ್ಕೆ ನೀನು ನನ್ನ ಸೊಸೆಯಾಗಿ ಬಂದಿದ್ಯೋ ಏನೋ. ನನಗಂತೂ ನಿನ್ನ ಹತ್ರ ಹೇಗೆ ಹೇಗೆ ಸಾಕಾಗಿ ಹೋಗ್ಬಿಟ್ಟಿದೆ. ನನಗೆ ಗೊತ್ತಾಯ್ತು ಬಿಡು, ಈ ಜೀವಮಾನದಲ್ಲಿ ನೀನು ಉದ್ಧಾರ ಆಗೋದಿಲ್ಲ. ನಿನ್ನನ್ನು ಕಟ್ಕೊಂಡು ರಾಮ್ ರಾಮ ಅಲ್ಲ ಕಣೆ, ಮಡಿ ಮೈಲ್ಗೆ ಅಂತ ಇರುತ್ತೆ. ಅವರು ಕೆಲ್ಸಕ್ಕೆ ಬರೋರು, ಅವ್ರ ಹತ್ರ ಎಲ್ಲ ಪಾತ್ರೆ ತೊಳಸ್ಕೊಂಡು ಎತ್ತಿಟ್ಕೊಳ್ಬಾರ್ದು ಕಣೆ. ಬೇರೆ ದಿನ ಆದ್ರೆ ಓಕೆ, ನಾನು ಶ್ರಾವಣಕ್ಕೋಸ್ಕರ ಮನೆ ಶುದ್ಧಿ ಮಾಡ್ತಾ ಇದ್ದೀನಿ, ನೀನು ಎಷ್ಟು ಹೇಳಿದ್ರು ನೀನಂತೂ ಬದಲಾಗಲ್ಲ. ಸರಿ ಸರಿ, ಅಲ್ಲಿ ಗೋಮೂತ್ರ ಇದ್ರೆ ಸುತ್ತನ ಚುಮ್ಕಿಸಿ ಪಾತ್ರೆ ತಂದು ಒಳಗಿಡು. ನಿನಗಂತೂ ನನ್ಗೆ ಹೇಳಿ ಹೇಳಿ ಸಾಕಾಗೋಯ್ತು. ನಾನು ಮನೆ ಶುದ್ಧಿ ಅಂತಂದ್ರೆ ಬೆಳಿಗ್ಗೆನೆ ಎದ್ದು ಅಚ್ಚುಕಟ್ಟಾಗಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ನಂತರ ಮನೆ ಶುದ್ಧಿ ಮಾಡೋಕೆ ಇಟ್ಕೋತೀನಿ. ಅದೆಲ್ಲ ನಿನಗೆಲ್ಲ ಅರ್ಥ ಆಗುತ್ತೆ. ಈ ಜನ್ಮಕ್ಕೆ ಈ ಕಾಲಕ್ಕೆ ಮುಗ್ದೋಯ್ತೇನೋ ಈ ಮನೆ ಸಂಪ್ರದಾಯ ಎಲ್ಲ ಅನ್ನಿಸ್ತಾ ಇದೆ ನನಗೆ. ನಿನ್ನ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದ್ ಸರಿ, ಎಲ್ಲ ಪಾತ್ರೆ ತಂದು ಒಳಗಡೆ ಅಚ್ಚುಕಟ್ಟಾಗಿ ಜೋಡಿಸು. ಜೋಡಿಸಿದ್ದಾದ್ಮೇಲೆ ಆಚೆಗಡೆ ಔಟ್ ಹೌಸ್ ಇದೆಯಲ್ಲ, ಆದಷ್ಟು ನೀನೇ ಹೋಗಿ ಕ್ಲೀನ್ ಮಾಡಬೇಕು. ಅದ್ಯಾಕೋ ಯಾವ ಕೆಲಸದವ್ರಿಗೆ ಹೇಳಿದ್ರು ಅಲ್ಲಿ ಏನೋ ಇದೆ ಏನೋ ಇದೆ ಏನೋ ಶಬ್ದ ಅಂತ ಯಾರು ಕ್ಲೀನ್ ಮಾಡ್ತಾ ಇಲ್ಲ. ನೀನ್ ಇವತ್ತು ಮಾಡಿರೋ ತಪ್ಪಿಗೆ ನಿನ್ಗದೇ ಶಿಕ್ಷೆ. ಹೋಗಿ ಆ ಔಟ್ ಹೌಸ್ನೆಲ್ಲ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿ ಬರ್ಬೇಕು. ಸುಮಾರು ಒಂದು 6-7 ತಿಂಗಳ ಹತ್ತತ್ರ ವರ್ಷನೇ ಆಗೋಯ್ತೇನೋ. ಅದ್ಯಾಕೋ ಗಬ್ಬೆದ್ದು ಹೋಗ್ಬಿಟ್ಟಿದೆ. ನನಗೂ ಆ ಕಡೆ ಹೋಗೋಕ್ಕಾಗ್ತಾನೆ ಇಲ್ಲ. ಯಾರು ಕೆಲಸದವರಿಗೆ ಕ್ಲೀನ್ ಮಾಡ್ರಿ ಅಂದ್ರೆ ಅವರು ಒಂದೊಂದಲ್ಲ ಒಂದೊಂದು ನೆಪ ಹೇಳ್ಕೊಂಡು ಹಾಗೇ ತಪ್ಪಿಸ್ಕೊತಾ ಇದ್ದಾರೆ. ಮೊದಲು ನೀನೆಲ್ಲ ಕೆಲಸನ ಮುಗಿಸ್ಬಿಟ್ಟು ಅಡುಗೆ ಮನೆದು ನಂತರ ಹೋಗಿ ಇವತ್ತು ಎಷ್ಟೊತ್ತಾದ್ರೂ ಔಟ್ ಹೌಸ್ನ ಕ್ಲೀನ್ ಮಾಡಿ ಬರಲೇಬೇಕು ನೀನು. ಇಲ್ಲ ಅಂದ್ರೆ ನಿನ್ನ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಔಟ್ ಹೌಸ್ ಕ್ಲೀನ್ ಮಾಡಬೇಕಾ? ಅಯ್ಯೋ ದೇವ್ರೇ, ಏನತ್ತೆ ನೀನು ಈ ಕೆಲಸನೇ ಮಾಡೋಕ್ಕಾಗಲ್ಲ ಅಂತ ನಾನು ಅವ್ರಿಬ್ಬರ ಹತ್ರ ಕೆಲಸ ಮಾಡಿಸಿದ್ರೆ ನೀವು ನಾನು ಒಬ್ಬಳು ಔಟ್ ಹೌಸ್ ಕ್ಲೀನ್ ಮಾಡಬೇಕು ಅಂತೀರಲ್ಲ. ಮನೆ ತುಂಬ ಅಷ್ಟೊಂದು ಜನ ಆಳು ಕಾಳುಗಳಿದಾರಪ್ಪ, ನೀವು ಒಳ್ಳೆ ಎಲ್ಲ ಸೊಸೆನೇ ಮಾಡಬೇಕು ಅಂತೀರ. ಏನತ್ತೇನೋ ಏನೋ, ಕೆಲ್ಸದವ್ರಿಗೆ ಹೇಳಿದ್ರೆ ಒಂದಿನದಲ್ಲೆಲ್ಲ ಮಾಡಿ ಮುಗಿಸ್ಬಿಡ್ತಾರಪ್ಪ. ನೋಡು ಸರ್ಸು, ಕೆಲಸ ಅಂದ್ರೆ ಶ್ರದ್ಧೆ ಶಿಸ್ತು ನನಗೆ ಬಹಳ ಮುಖ್ಯ. ಅದಿಲ್ಲ ಅಂದ್ರೆ ನನಗೆ ತಲೆ ಕೆಟ್ಟ ಹೋಗ್ಬಿಡುತ್ತೆ. ನಿನ್ನ ಈ ಸೋಂಬೇರಿತನ ಹೀಗೆ ಪೋಷಿಸ್ತಾ ಹೋದ್ರೆ ಮುಂದೆ ಮನೆ ಹಾಳು ಮಾಡೋದ್ರಲ್ಲಿ ಎತ್ತಿದ ಕೈ ಆಗ್ಬಿಡ್ತೀಯ ನೀನು. ನೋಡು, ನಾನು ಹೇಳ್ದಷ್ಟು ಕೇಳು. ನೀನು ಇವತ್ತು ಮಾಡಿರೋ ತಪ್ಪಿಗೆ ಇದೇ ನಿನ್ನ ಶಿಕ್ಷೆ. ಹೋಗಿ ಔಟ್ ಹೌಸ್ನೆಲ್ಲ ಕ್ಲೀನ್ ಮಾಡಬೇಕು. ಹಾ, ಇವಾಗಲೇ ಹೋಗೋ ಹಾಗಿಲ್ಲ. ನಾನೆಲ್ಲ ಶೆಲ್ಫ್ಗಳನ್ನೆಲ್ಲ ಒರೆಸಿ ಬಂದಿದ್ದೀನಿ. ಅಲ್ಲಿ ಅವಳು ತೊಳೆದು ಒರೆಸಿಟ್ಟಿರೋ ಪಾತ್ರೆಗೆ ಗೋಮೂತ್ರ ಚುಮುಕಿಸಿ ತಗೊಂಡು ಹೋಗಿ ಒಳಗಡೆ ಎಲ್ಲಾನು ಜೋಡಿಸಿ ನಂತರ ಹೋಗಿ ಔಟ್ ಹೌಸ್ ಕ್ಲೀನ್ ಮಾಡು. ಅರ್ಥ ಆಯ್ತಾ? ನೋಡು, ನೀನೇನ್ ತಪ್ಪಾಗಿ ತಿಳ್ಕೊಂಡ್ರು ಪರವಾಗಿಲ್ಲ, ನನಗೆ ಮಡಿ ಮೈಲ್ಗೆ ಸ್ವಲ್ಪ ಜಾಸ್ತಿ. ಅದರಲ್ಲೂ ಶ್ರಾವಣ ನಾಗರ ಪಂಚಮಿ ಅಂತಂದ್ರೆ ನನಗೆ ತುಂಬಾ ಶ್ರದ್ಧೆ ಭಕ್ತಿ. ನೀನ್ ಹೀಗೆಲ್ಲ ಮಾಡಿದ್ರೆ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ಇದೇನೋ ಒಂದ್ಸರ್ತಿ ಗೊತ್ತಾಗದೆ ಮಾಡಿದ್ಯಾ ಅಂತ ಬಿಟ್ಟಿದ್ದೀನಿ, ಮತ್ತು ಹೀಗೆ ಆಯ್ತು ನಾನಂತೂ ನಿನ್ನನ್ನು ಕ್ಷಮಿಸೋದಿಲ್ಲ ನೋಡು. ಸರಿ ಸರಿ, ನಾನೀಗ ಹೋಗಿ ಅಡ್ಗೆ ಮನೆಯಲ್ಲಿ ಇರ್ತೀನಿ. ಒಂದೊಂದೇ ಪಾತ್ರೆ ಎಲ್ಲ ತಗೊಂಡ್ ಬಂದು ಅಲ್ಲಿ ಒಳಗಡೆ ಕೊಡು, ಎಲ್ಲ ಅಚ್ಚುಕಟ್ಟಾಗಿ ಜೋಡ್ಸೋಣ ಅಂತೆ. ಬೇಗ ಜೋಡ್ಸ್ ಮುಗಿಸಿದಾದ್ಮೇಲೆ ನೀನು ಹೋಗಿ ಕ್ಲೀನ್ ಮಾಡ್ಕೊಂಡ್ ಬರುವಂತೆ. ಕೇಳಿಸ್ತೇನೋ? ಕೇಳಿಸ್ತು ಅತ್ತೆ. ಸರಿ ಆಯ್ತು, ತಗೊಬರ್ತೀನಿ ಬಿಡಿ. ಯಾಕೆ ಹಂಗೆ ಕೂಗಾಡ್ತೀರಾ? ನೀವು ಹೋಗಿರಿ, ನಾನು ಒಂದೊಂದೇ ತೊಗೊಂಡು ಬರ್ತೀನಿ. ಥೂ, ಏನು ಕರ್ಮನೋ ಏನೋ, ಯಾಕಾದ್ರೂ ಮದುವೆ ಆದ್ನೋ ಇವ್ರ ಮನೆಗೆ. ಯಾವಾಗ ನೋಡಿದ್ರು ಕೂಗಾಡ್ತಿರ್ತಾರೆ. ಏನಾಗ್ಬಿಡ್ತು ಅವ್ರ ಪಾತ್ರೆ ತೊಳೆದಿಟ್ಬಿಟ್ರೆ? ಮತ್ತೆ ಔಟ್ ಹೌಸ್ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನೀವು ಹೋಗಪ್ಪ, ಯಾರ ಕೈಲಾಗುತ್ತೆ? ಚಿಕ್ಕಮ್ಮನವರೇ, ನೀವು ಇವತ್ತು ನೋಡ್ತಿದ್ದೀರಾ ದೊಡ್ಡಮ್ಮನವರ, ಅವ್ರು ಹಾಗೇನೆ ಮುಂಚೆಯಿಂದನೂ ಅಷ್ಟೇ ಸ್ವಲ್ಪ ಅಚ್ಚುಕಟ್ಟು ಶ್ರದ್ಧೆ ಭಕ್ತಿ ಎಲ್ಲ ಜಾಸ್ತಿ. ಅವರು ಹೇಗಂದ್ರಾಗೆ ಕೆಲಸ ಮಾಡಿದ್ರೆ ಸಹಿಸ್ಕೊಳ್ಳೋದೇ ಇಲ್ಲ. ಅಯ್ಯೋ, ನಾವಾಗೋದಕ್ಕೆ ಆ ಅಮ್ಮನ ಹತ್ರ ಕೆಲಸ ಮಾಡ್ತಾ ಇದೀವಿ ಅಷ್ಟೇ. ಅದೆಷ್ಟು ಜನ ಕೆಲಸ ಬಿಟ್ಟು ಹೋಗಿದಾರೋ ಏನೋ ಇವ್ರಿಗೆ ಹೆದರ್ಕೊಂಡು. ಸ್ವಲ್ಪ ಶಿಸ್ತಿಂದ ಮಾಡಿದ್ರೆ ಮಕ್ಕಳ ಥರ ನೋಡ್ಕೋತಾರೆ. ಅದೇ ಸ್ವಲ್ಪ ಕೆಲಸದಲ್ಲಿ ಎಡವಟ್ಟು ಎಡಬಿಡಂಗಿತನ ತೋರಿಸಿದ್ರೆ ಅಮ್ಮವ್ರು ಹಿಂಗೇನೆ. ಇವಳು ಬಂದ್ಲು ನನಗೆ ತಲೆ ತಿನ್ನಕ್ಕೆ. ಸರಿ ಸರಿ, ಅದೆಲ್ಲ ಒರೆಸಿಟ್ಟಿದ್ರೆ ಅಲ್ಲಿಡು, ನಾನು ತೊಗೊಂಡು ಹೋಗಿ ಒಳಗಡೆ ಇಟ್ಟು ಬರ್ತೀನಿ. ಆಮೇಲೆ ಇದೆಲ್ಲ ಕೆಲಸ ಮುಗಿದ್ಮೇಲೆ ಅತ್ತೆ ಔಟ್ ಹೌಸ್ ಕ್ಲೀನ್ ಮಾಡಕ್ಕೆ ಹೇಳಿದಾರಲ್ಲ, ಸ್ವಲ್ಪ ಬಂದು ನಂಗೆ ಸಹಾಯ ಮಾಡು, ನಂಗೆ ಒಬ್ಬಳಿಗೆ ಮಾಡೋಕ್ಕಾಗಲ್ಲ. ಯಪ್ಪ ಇಲ್ಲಪ್ಪ, ನಾನು ಬರೋಕಿಲ್ಲ. ಆಮೇಲೆ ಅಮ್ಮನವ್ರು ಏನಿಲ್ಲ, ಓಹೋ ನಾನು ಆ ಕೆಲಸ ಹೇಳಿದ್ ನಿನಗ ಅವಳಗ ಅಂತಂದು ಕೂಗಾಡ್ಬಿಡ್ತಾರಪ್ಪ. ಈಗಲೇ ನನ್ನ ಕಣ್ಣೆದುರಿಗೆ ಅಷ್ಟೊಂದು ಬೈದು ಹೇಳೋಗವ್ರೆ, ನೀವೇ ಮಾಡಬೇಕು ಕೆಲಸ ಎಲ್ಲ ಅಂತನ. ನಾನು ಬರಕಿಲ್ಲಪ್ಪ. ಅಮ್ಮವ್ರೇನಾದ್ರೂ ಹೋಗಿ ಸಹಾಯ ಮಾಡು ಅಂದರೆ ಬರ್ತೀನಿ, ಇಲ್ಲಾಂದ್ರೆ ನಾನು ಬರಕಿಲ್ಲಪ್ಪ. ಆಮೇಲೆ ಅಮ್ಮನವ್ರ ಕೆಲಸದಿಂದ ತೆಗ್ದಾಕಿದ್ರೆ ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆನೇಯ. ಹಾಂ, ಏನಪ್ಪ ಈ ಮನೇಲಿ ಕೆಲಸದವ್ರು ಹಿಂಗಾಡ್ತಾರಲ್ಲ, ಥೂ ನನ್ನ ಕರ್ಮ. ಇದೇನಪ್ಪ ಆಚೆ ಇಷ್ಟೊಂದು ಕತ್ತಾಗಿ ಹೋಗ್ಬಿಟ್ಟಿದೆ. ನಮ್ಮ ಅತ್ತೆ ಕಾಟಕ್ಕೆ ಆ ಪಾತ್ರೆಗಳನ್ನೆಲ್ಲ ಜೋಡಿಸಿ ಒರೆಸಿಟ್ಟು ಬರೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಏನೇ ಆದರೂ ಇವತ್ತು ಈ ಔಟ್ ಹೌಸ್ ಕ್ಲೀನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಕತ್ಲು ನೋಡಿದ್ರೆ ಇಷ್ಟೊಂದಾಗಿದೆ, ಏನು ಮಾಡಲಿ? ಹೇಗಾದರೂ ಪೂಸಿ ಮಾಡಿ ಬೆಳಗ್ಗೆ ಕ್ಲೀನ್ ಮಾಡ್ತೀನಿ ಅಂತ ಹೇಳಬೇಕು. ಇಲ್ಲಾಂದರೆ ಈ ಕತ್ಲಲ್ಲಿ ಅದು ಏನೇನು ಬಿದ್ದಿದೆಯೋ ಏನೇನು ಆಗಿದೆಯೋ, ಆಮೇಲೆ ಏನಾದರೂ ಚುಚ್ಕೊಂಡು ಕುಯ್ಕೊಂಡು ಗಾಯ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ. ನಮ್ಮ ಮನೆ ಅಷ್ಟು ಚೆನ್ನಾಗಿದೆ, ಈ ಔಟ್ ಹೌಸ್ ಯಾಕಪ್ಪ ಇಷ್ಟು ವಿಚಿತ್ರವಾಗಿದೆ? ಅಯ್ಯೋ ರಾಮ, ಒಳ್ಳೆ ದೆವ್ವದ ಮನೆ ಥರ ಇದೆಯಪ್ಪ. ಏನು ಔಟ್ ಹೌಸೋ ಏನೋ, ಇದನ್ನು ಬೇರೆ ಕ್ಲೀನ್ ಮಾಡ್ಬೇಕಂತೆ. ಥೂ.
ಹಾ, ಏನಿದು? ಇದೇನಿದು ಈ ಥರ ಸೌಂಡು? ಅಯ್ಯಯ್ಯೋ, ಈ ಸೌಂಡ್ ಎಲ್ಲಿಂದ ಬರ್ತಿದ್ಯಪ್ಪ? ನಾನು ಯಾವ ಬಾಗ್ಲು ತೆಗಿಲೇ ಇಲ್ವಲ್ಲ, ಇದ್ಯಾಕೆ ಬಾಗ್ಲು ತೆಕ್ಕೊಳ್ತಿರೋ ಸೌಂಡ್ ಬರ್ತಾ ಇದೆ? ಇಲ್ಲೇನೋ ಇದೆ ಅನ್ಸುತ್ತೆ. ಅಯ್ಯಪ್ಪ, ಇಲ್ಲಪ್ಪ, ನನ್ಗೆ ಇಲ್ಲೇನು ಮಾಡೋಕ್ಕಾಗಲ್ಲ. ನಾನು ಹೇಳ್ತೀನಿ ನಮ್ಮ ಅತ್ತೆಗೆ, ನಾನು ಬೆಳಿಗ್ಗೆ ಬಂದು ಮಾಡ್ತೀನಪ್ಪ. ಅಯ್ಯಯ್ಯೋ, ಅತ್ತೆ! ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಅದು ಏನಿದೆ ಇಲ್ಲಿ? ಯಾಕೆ ನನ್ನ ಸೊಸೆ ಹಾಗೆ ಹೆದರ್ಕೊಂಡು ಓಡೋದ್ಲು? ಏನಾಗಿದೆ? ಈ ಥರ ವಿಚಿತ್ರವಾಗಿ ಶಬ್ದ ಬರೋಕ್ಕೆ ಕಾರಣ ಏನು? ಈ ಔಟ್ ಹೌಸ್ ಈ ರೀತಿಯಾಗಿ ಪಾಳು ಬಿದ್ದಿರೋ ಕಾರಣ ಏನು? ಇದೆಲ್ಲ ಗೊತ್ತಾಗಬೇಕು ಅಂದರೆ ನೀವು ಕಂಟಿನ್ಯೂ ಆಗಿ ವಿಡಿಯೋ ನೋಡ್ಕೊಂಡು ಹೋಗ್ತಾ ಇರಬೇಕು. ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಪಿನಿಯನ್ಸ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ನಮಸ್ಕಾರ.